ರೀತಿಯ ಪರಿಸ್ಥಿತಿ ಇದೆ, ಹಿಂಸಾಚಾರ ಯಾವ ಇದನ್ನ ಯಾವ ಹಂತವನ್ನ ತಲುಪಿದೆ ಅಂತ. ಶೇಖ್ ಮುಜಿಬುರ್ ಪ್ರತಿಮೆಯನ್ನು ಕೂಡ ಅಲ್ಲಿ ಧ್ವಂಸ ಮಾಡಲಾಗ್ತಾ ಇರೋದು. ಮತ್ತೊಂದು ಕಡೆ ಢಾಕಾದಲ್ಲಿ ಸದ್ಯಕ್ಕೆ ಎಷ್ಟು ಜನ ಸೇರಿದ್ದಾರೆ. ಮೀಸಲಾತಿ ವಿಚಾರವಾಗಿ ಕ್ಷಿಪ್ರ ಕ್ರಾಂತಿ ಈಗ ಈ ಹಂತವನ್ನ ತಲುಪಿದೆ. ಮೀಸಲಾತಿ ಇಷ್ಟರ ಮಟ್ಟಿಗೆ ಬೇಡ ಅನ್ನುವಂಥದ್ದು, ಯಾಕೆ ಈ ಮೀಸಲಾತಿ ಅನ್ನುವಂಥದ್ದು ಹೋರಾಟ ಈ ಹಂತವನ್ನ ತಲುಪಿ ಈಗ sheikh hasina ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ನೀಡಿ ದೇಶವನ್ನು ಕೂಡ ತೊರೆದಾಗಿದೆ. ಈಗ ಸದ್ಯಕ್ಕೆ ಅಲ್ಲಿ ಮಿಲಿಟರಿ ಆಡಳಿತ. ಮತ್ತೊಂದು ಕಡೆ ನಾನಾ ರೀತಿಯ ಆಯಾಮಗಳಲ್ಲಿಯೂ ಕೂಡ ಚರ್ಚೆಗಳಾಯ್ತು. ಈ ಹೋರಾಟಕ್ಕೆ ಒಂದಂತಲ್ಲಿ ಮಿಲಿಟರಿ ಅವರು ಕೂಡ ಸಪೋರ್ಟ್ ಕೊಟ್ಟಿದ್ರು ಅನ್ನುವಂತಹ ಚರ್ಚೆಗಳು ಕೂಡ ಆದವು. ಆದರೆ ಅಸಲಿಗೆ ಆಗಿದ್ದಾದ್ರೂ ಏನು, ಯಾಕೆ ಈ ಮಟ್ಟಿಗೆ ಹಿಂಸಾಚಾರ ತಲುಪ್ತು ಅನ್ನೋದು ಕೂಡ ಇಲ್ಲಿ ಚರ್ಚೆ ಆಗ್ತಾ ಇದೆ. ಸದ್ಯಕ್ಕೆ ಹಿಂಸಾಚಾರ ಕೈ ಬಿಡುವಂತೆ ಜನರಲ್ಲಿ ಅನೇಕ ಬಾರಿ ಮನವಿಯನ್ನ ಮಾಡಿಕೊಳ್ಳಾಯ್ತು. ಈವರೆಗೂ ಆಗಿರುವ ಪ್ರತಿಯೊಂದು ಸಾವಿನ ಬಗ್ಗೆ ತನ ತನಿಖೆಯನ್ನ ನಡೆಸಲಾಗುವುದು ಅನ್ನುವಂತಹ ಭರವಸೆಯನ್ನ ಕೂಡ ನೀಡಲಾಯಿತು. ಆದರೆ ಅದ್ಯಾವುದು ಕೂಡ ಇಲ್ಲಿ ಸುಳ್ಳು. ರಾಜೀನಾಮೆ ಒಂದೇ ಮುಖ್ಯ ಆಯಿತು. ರಾಜೀನಾಮೆಯನ್ನ ಕೊಡಲೇಬೇಕು, ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದೇ ತಪ್ಪು, ಇದು ಅವೈಜ್ಞಾನಿಕ ಅಂತ ಹೇಳಿ ಬಾಂಗ್ಲಾದೇಶದ ವಿದ್ಯಾರ್ಥಿಗಳು, ನಾಗರಿಕರು ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡೋದಕ್ಕೆ ಆರಂಭ ಮಾಡಿದ್ರು. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಕೈಯಲ್ಲಿ ದೊಣ್ಣೆ ಹಿಡಿದುಕೊಂಡು ಯಾವ ರೀತಿ ಪ್ರತಿಭಟನೆ, ಯಾವ ರೀತಿ ಹಿಂಸಾ ರೂಪವನ್ನ ಅದು ತಳೀತು ಅಂತ ಹೇಳಿ. ಇನ್ನು sheikh hasina ಅವರು ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನ ನೀಡಿ ಆಗಿದೆ. ದೇಶದಿಂದ ಈಗಾಗಲೇ ಅವರು ಪಲಾಯನ ಮಾಡಿದ್ದಾರೆ ಅಥವಾ ದೇಶವನ್ನ ತೊರೆದಿದ್ದಾರೆ ಅಂತ ಬಾಂಗ್ಲಾದೇಶ ಸೇನೆ ಮುಖ್ಯಸ್ಥ ಈ ಬಗ್ಗೆ ಅಧಿಕೃತವಾಗಿ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ವಿಡಿಯೋ ಸಂದೇಶದ ಮೂಲಕ ಅವರು ಈ ವಿಚಾರವನ್ನ ಖಚಿತಪಡಿಸಿದ್ದಾರೆ. ದೇಶ ಮುನ್ನಡೆಸೋದಕ್ಕೆ ಮಧ್ಯಂತರ ಸರ್ಕಾರ ರಚಿಸೋದಕ್ಕೆ ಸೇನೆ ನೆರವಾಗಲಿದೆ ಅಂತಾನೂ ಕೂಡ ಈಗ ಸೇನಾ ಮುಖ್ಯಸ್ಥರು ಹೇಳಿದ್ದಾರೆ. ಹಿಂಸಾಚಾರವನ್ನ ಕೈ ಬಿಡುವಂತೆ ಜನರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ಸೇನಾ ಮುಖ್ಯಸ್ಥರು. ಮಧ್ಯಂತರ ಸರ್ಕಾರ ರಚನೆಗೆ ನಮ್ಮ ಸಪೋರ್ಟ್ ಇರುತ್ತೆ, ನೆರವಿರುತ್ತೆ ಅಂತ ಈಗಾಗಲೇ ಸೇನಾ ಮುಖ್ಯಸ್ಥರು ಕೂಡ ಹೇಳಿದ್ದಾರೆ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಹಿಂಸಾಚಾರ ಮಾಡಕೂಡ್ದು, ಹಿಂಸಾಚಾರವನ್ನ ಕೈ ಬಿಡುವಂತೆ ಜನರಲ್ಲಿ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಈವರೆಗೆ ಆಗಿರುವ ಪ್ರತಿಯೊಂದು ಸಾವಿನ ಬಗ್ಗೆ ತನಿಖೆ ನಡೆಸ್ತೀವಿ ಅನ್ನುವಂತ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ಆರಂಭ ಆಗಿರುವಂತಹ ಬೃಹತ್ ಪ್ರತಿಭಟನೆಯಿಂದಾಗಿ ಇದುವರೆಗೂ ಅಂದ ಹತ್ತತ್ರ ಇನ್ನೂರು ಅಂತ ಹೇಳ್ತಾರೆ, ಆದ್ರೆ ನಿಖರವಾಗಿ ನೂರ ಆರು ಜನ ಮೃತಪಟ್ಟಿದ್ದಾರೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಈ ಹಿನ್ನೆಲೆ ಹಸೀನಾ ಅವರು ಇವತ್ತು ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ, ದೇಶವನ್ನ ತೊರೆದಿದ್ದಾರೆ ಅನ್ನುವಂತ ವರದಿಯಾಗಿದೆ. ನೋಡಿ, ಹಸೀನಾ ಮನೆಯಲ್ಲಿ, sheikh hasina ಅವರು ಮನೆಗೆ ನುಗ್ಗಿ ಅಲ್ಲಿ ಅವರ ಮನೆಯಲ್ಲಿ ಬಳಸ್ತಾ ಇದ್ದಂತಹ ಪೀಠೋಪಕರಣಗಳ ಮೇಲೆ ಇವರು ಪ್ರತಿಭಟನಾ ನಿರತರು ಕುಳಿತಿದ್ದಾರೆ. ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಿದ್ದಾರೆ. ನೋಡಿ, ಅಲ್ಲಿ ದೃಶ್ಯಗಳನ್ನು ನೋಡಿ ತಾವು ಗಮನಿಸ್ತಾ ಇದ್ದೀರಿ. ಹಸೀನಾ ಅವರ ಮನೆಗೆ ನುಗ್ಗಿ ಈ ರೀತಿ ದಾಂಧಲೆಯನ್ನ ನಡೆಸ್ತಾ ಇದ್ದಾರೆ.
আমরা সাধারণ জনতার দখল। ভাই মিষ্টি কই, ভাই মিষ্টি, ভাই মিষ্টি কই?
খাওয়াই দেন ভাই, খাওয়াই। শেখ হাসিনার গণভবন শেষ। শেখ হাসিনা জন্মভবন সাধারণ জনতার দখলে নিয়ে আসছি। শেষ।
ನೋಡಿ, ಈಗ ತಾವು ಗಮನಿಸ್ತಾ ಇರುವಂತಹ ದೃಶ್ಯಗಳು, sheikh hasina ವಿರುದ್ಧ ಒಂದು ಕಡೆ ಅಸಮಾಧಾನ ಭುಗಿಲೆದ್ದಿದೆ. ಈಗಾಗಲೇ ಅವರು ರಾಜೀನಾಮೆಯನ್ನ ಕೂಡ ನೀಡಿಯಾಗಿದೆ. ದಿಢೀರ್ ದೇಶ ಬಿಟ್ಟು ತೆರಳಿದ್ದಕ್ಕೂ ಕೂಡ ಈಗ ಮತ್ತಷ್ಟು ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಕೈ ಮೀರಿದೆ. ಹಿಂಸಾಚಾರವನ್ನ ಕೂಡಲೇ ನಿಲ್ಲಿಸಿ ಅನ್ನುವಂತಹ ಮನವಿ ಸೇನೆಯಿಂದ ಕೇಳಿ ಬಂದಿದೆ. ಪಶ್ಚಿಮ ಬಂಗಾಲ್ ಮತ್ತು ಬಾಂಗ್ಲಾದೇಶದ ಗಡಿಯಲ್ಲಿ ಈಗ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಗಡಿಯಲ್ಲಿ ಕಟ್ಟೆಚ್ಚರ ವಹಿಸಿದ್ದಾರೆ ಗಡಿ ಭದ್ರತಾ ಪಡೆಯವರು. ಪಶ್ಚಿಮ ಬಂಗಾಲ್ ಮತ್ತು ಬಾಂಗ್ಲಾದೇಶದ ಗಡಿಯಲ್ಲಿ ಕಟ್ಟೆಚ್ಚರ ವಹಿಸಿರೋದಕ್ಕೆ ಕಾರಣ ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು. ಹೀಗಾಗಿ ಆ ಗಡಿ ಭಾಗದಲ್ಲಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಬಾಂಗ್ಲಾದೇಶ ಭಾರಿ ಸಂಘರ್ಷ, ಹಿಂಸಾಚಾರ ಮುಂದುವರೆದಿದೆ. ಸದ್ಯಕ್ಕೆ ಪಶ್ಚಿಮ ಬಂಗಾಲ್ ಮತ್ತು ಬಾಂಗ್ಲಾದೇಶ ಗಡಿಯಲ್ಲಿಯೂ ಕೂಡ ಈಗ ಕಟ್ಟೆಚ್ಚರವನ್ನ ವಹಿಸಲಾಗಿರೋ ದೃಶ್ಯಗಳನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಬಾಂಗ್ಲಾದೇಶದಲ್ಲಿ ನಾಗರಿಕ ದಂಗೆ ಯಾವ ಹಂತವನ್ನ ತಲುಪಿದೆ, ಅಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಪರಿಸ್ಥಿತಿ ಕೈಮೀರಿ ಹೋಗಿದ್ದು ಕಂಟ್ರೋಲ್ ಮಾಡೋದಕ್ಕೂ ಅಸಾಧ್ಯವಾಗ್ತಾ ಇದೆ. ಹೀಗಾಗಿ ಸೇನೆಯೂ ಕೂಡ ಈಗ ಕೈ ಎತ್ತಿ ಕುಳಿತಿದೆ. ಜನರಲ್ಲಿ ಅವರು ನೇರವಾಗಿ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇರೋದು, ದಯವಿಟ್ಟು ಹಿಂಸಾರೂಪ ಈ ಹಿಂಸಾಚಾರವನ್ನ ನಿಲ್ಲಿಸಿ, ಮಧ್ಯಂತರ ಸರ್ಕಾರ ರಚನೆ ಮಾಡೋದಕ್ಕೆ ನಮ್ಮ ಸಹಾಯ ಕೂಡ ಇರುತ್ತೆ, ನಮ್ಮ ಸಪೋರ್ಟ್ ಕೂಡ ಇರುತ್ತೆ, ಯಾವುದೇ ಕಾರಣಕ್ಕೂ ಹಿಂಸಾಚಾರ ಮುಂದುವರಿಯೋದು ಬೇಡ, ಹಿಂಸಾಚಾರವನ್ನ ನಿಲ್ಲಿಸಿ ಅನ್ನುವಂತ ಮನವಿ ಈಗ ಕೇಳಿ ಬಂದಿದೆ.
সাধারণ জনতার দখলে নিয়ে আসছি। শেখ হাসিনা গণভবন শেষ। আলহামদুলিল্লাহ, আমরা সাধারণ জনতার দখলে। ভাই মিষ্টি কই, ভাই মিষ্টি, ভাই মিষ্টি কই? ভাই খাওয়াই দেন, ভাই খাওয়াই। শেখ হাসিনার গণভবন শেষ। sheikh hasina জন্মভবন সাধারণ জনতার দখলে নিয়ে আসছি। শেখ হাসিনা গণভবন শেষ। আলহামদুলিল্লাহ।
ನೋಡಿ, ಒಂದು ನಿರ್ಧಾರ ಎಷ್ಟರ ಮಟ್ಟಿಯ ಹಿಂಸಾಚಾರಕ್ಕೆ ಕಾರಣ ಆಯಿತು, ಏನೆಲ್ಲ ಸಮಸ್ಯೆಗೆ ಕಾರಣ ಆಯಿತು ಅನ್ನೋದಕ್ಕೆ ಕಣ್ಣು ಮುಂದೆನೆ ಉದಾಹರಣೆ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಹೋರಾಟದಲ್ಲಿ ಭಾಗಿಯಾಗಿದ್ದವರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ನೀಡುವ ನಿರ್ಧಾರ ಮೊದಲಿಗೆ ಕಿಚ್ಚನ್ನ ಹೊತ್ತಿಸ್ತು. ಈ ನಿರ್ಧಾರವೇ ಸರಿ ಇಲ್ಲ, ಈ ನಿರ್ಧಾರವನ್ನ ತೆಗೆದುಕೋಬಾರ್ದು, ಇದು ಜಾರಿ ಆಗ್ಬಾರ್ದು ಅಂತ ಅವಾಗಲೇ ವಿರೋಧ ವ್ಯಕ್ತವಾಯಿತು. ಅಂದ್ರೆ ನೈನ್ಟೀನ್ ಸೆವೆಂಟಿ ಒನ್ ಬಾಂಗ್ಲಾ ವಿಮೋಚನಾ ಹೋರಾಟದಲ್ಲಿ ಭಾಗಿಯಾಗಿದ್ದವರಿಗೆ ಮೂವತ್ತು ಪರ್ಸೆಂಟ್ನಷ್ಟು ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿಯ ನಿರ್ಧಾರ ಏನಿತ್ತು ಅದು ಇಡೀ ಬಾಂಗ್ಲಾದೇಶದಲ್ಲಿ ಬೆಂಕಿ ಹತ್ಕೊಳ್ಳೋಕೆ ಕಾರಣ ಆಯ್ತು. ಈವರೆಗೂ ಬಾಂಗ್ಲಾದೇಶ ತುಂಬಾ ಈ ಹೋರಾಟಕ್ಕೆ ಅಂತ ನೂರಕ್ಕೂ ಹೆಚ್ಚು ಜನ ಜೀವ ಬಿಟ್ಟಿದ್ದಾರೆ. ವಿದ್ಯಾರ್ಥಿ ಸಂಘಟನೆ ಸೇರಿದಂತೆ ಪ್ರತಿಭಟನೆಗೆ ಇಳಿದಿದ್ದ ಜನರು ಹಾಗೂ ಸರ್ಕಾರದ ನಡುವೆ ಈ ಕ್ಷಣದವರೆಗೂ ಕೂಡ ಘೋರ ಯುದ್ಧ ನಡೀತಾನೆ ಇದೆ. ಸಂಘರ್ಷ ಯಾವ ಹಂತ ತಲುಪಿದೆ, sheikh hasina ಮನೆಗೇನೆ ನುಗ್ಗಿ ದಾಂಧಲೆ ನಡೆಸ್ತಾ ಇರೋ ದೃಶ್ಯಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಹೀಗಾಗಿಯೇ ಬಾಂಗ್ಲಾ ಪ್ರಧಾನಿ sheikh hasina ರಾಜೀನಾಮೆ ನೀಡಬೇಕು ಅನ್ನುವಂಥ ಒಕ್ಕೋರಲ ಆಗ್ರಹ ಪ್ರತಿಭಟನೆಯ ಮೂಲಕ ಕೇಳಿಬಂತು. ರಾಜೀನಾಮೆಯನ್ನು ಫೈನಲಿ sheikh hasina ಕೊಟ್ಟಿದ್ದಾರೆ. ಅವರು ರಾಜೀನಾಮೆಯನ್ನ ನೀಡಿರೋದು ತಾವು ಗಮನಿಸ್ತಾ ಇದ್ದೀರಿ. ಈ ಮೂಲಕ ತಮ್ಮ ಹುದ್ದೆಯನ್ನ ತೊರೆದಿರುವ ಆ ಫೋಟೋನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಹೀಗೆ ಶುರುವಾದಂತಹ ಹೋರಾಟ ಇದೀಗ ಅಂತಿಮ ಹಂತಕ್ಕೆ ಬಂದಿದೆ. ಬಾಂಗ್ಲಾ ಪ್ರಧಾನಿ sheikh hasina ರಾಜೀನಾಮೆಯನ್ನ ನೀಡಿ ದೇಶವನ್ನ ತೊರೆದಿದ್ದಾರೆ. ಯಾವ ಕ್ಷಣದಲ್ಲಿ ಬೇಕಾದರೂ ಅವರು ದೆಹಲಿಗೆ ಬಂದು ದೆಹಲಿಯ ಮೂಲಕ ಲಂಡನ್ಗೆ ಹೋಗ್ತಾರೆ ಅನ್ನುವಂಥ ಉನ್ನತ ಮೂಲಗಳ ಮಾಹಿತಿ ಇದೆ. ಅಂದಾಗೆ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂತಂದ್ರೆ, ಬಾಂಗ್ಲಾ ವಿಮೋಚನಾ ಹೋರಾಟದಲ್ಲಿ ಭಾಗಿಯಾಗಿದ್ದವರಿಗೆ ಬಾಂಗ್ಲಾದ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ನೀಡೋದಕ್ಕೆ ಮೊದಲಿಗೆ sheikh hasina ಸರ್ಕಾರ ನಿರ್ಧಾರ ಮಾಡಿತ್ತು. ಆಗ ಸರ್ಕಾರ ನಿರ್ಧರಿಸಿದ್ದ ಈ ತರ್ಟಿ ಪರ್ಸೆಂಟ್ ರಿಸರ್ವೇಶನ್ ಅಂದ್ರೆ ಮೂವತ್ತು ಪರ್ಸೆಂಟ್ ಮೀಸಲಾತಿಯನ್ನ ಬಾಂಗ್ಲಾದೇಶ ಸುಪ್ರೀಂ ಕೋರ್ಟ್ ಕಡಿತಗೊಳಿಸಿತ್ತು. ಹೀಗಾಗಿ ಬಾಂಗ್ಲಾದೇಶದ ನೆಲದಲ್ಲಿ ಪ್ರತಿಭಟನೆಗಳು ಇನ್ನಷ್ಟು ತೀವ್ರಗೊಂಡು ಜನರು ಬೀದಿಗೆ ಬಂದು ಬೆಂಕಿ ಹಚ್ಚಿದ್ರು. ಹೀಗಾಗಿ ಪ್ರತಿಭಟನಾಕಾರರು ಮತ್ತು ಆಡಳಿತ ಪಕ್ಷದ ಬೆಂಬಲಿಗರ ನಡುವೆ ಹಿಂಸೆ ಆರಂಭ ಆಗ್ಬಿಡ್ತು. ಹೀಗೆ ಶುರುವಾದಂತಹ ಹಿಂಸೆಯಲ್ಲಿ ಹದಿನಾಲ್ಕು ಪೊಲೀಸರು ಸೇರಿ ನೂರಕ್ಕೂ ಹೆಚ್ಚು ಜನರು ಈವರೆಗೆ ಜೀವ ಬಿಟ್ಟಿದ್ದಾರೆ. ಹೀಗಿದ್ದಾಗಲೇ ಖುದ್ದು ಬಾಂಗ್ಲಾ ಪ್ರಧಾನಿ ದೇಶ ತೊರೆದಿದ್ದಾರೆ. ಇದು ಸದ್ಯಕ್ಕೆ ಬಾಂಗ್ಲಾದೇಶದಲ್ಲಿ ಇರುವಂತಹ ಪರಿಸ್ಥಿತಿ. ಈ ಪರಿಸ್ಥಿತಿಯನ್ನ ಅಂಡರ್ ಕಂಟ್ರೋಲ್ ತೆಗೆದುಕೊಳ್ಳೋದಕ್ಕೆ ಈಗ ಮಿಲಿಟರಿ ಎಂಟ್ರಿ ಆಗಿರೋದು, ಅಂದ್ರೆ ಅವರು ನೇರವಾಗಿ ಜನರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇರೋದು ಈ sheikh hasina ಅವರು ದೇಶ ತೊರೆದ ಮೇಲೆ. ಮಧ್ಯಂತರವಾಗಿ ಸರ್ಕಾರ ರಚನೆ ಮಾಡೋದಕ್ಕೆ ನಮ್ಮ ಸಹಾಯ ಇರುತ್ತೆ, ದಯವಿಟ್ಟು ಹಿಂಸಾಚಾರವನ್ನ ಇಲ್ಲಿಗೆ ನಿಲ್ಲಿಸಿ, ಪ್ರತಿಭಟನೆಯನ್ನ ಇಲ್ಲಿಗೆ ನಿಲ್ಲಿಸಿ, ಸಾಕು ಹಿಂಸಾಚಾರ, ಸಾಕು ಪ್ರತಿಭಟನೆ ಅನ್ನುವಂತಹ ಮಾತನ್ನ, ಮನವಿಯನ್ನ ಮಾಡ್ಕೊಂಡಿದೆ ಮಿಲಿಟರಿ. ಈ ವಿಚಾರವಾಗಿ ನಮ್ಮ